Lakshmavva, Santappa Mallikavva ಯಾವಾಗ ಹೋಗ್ತಾರಂತ ಊರಿಗೆ? ಇನ್ ಎರಡ್ ದಿನ ಇರ್ತಾರ ನೋಡು, ಹೋಗ್ತಾರ. ಇನ್ನೊಂದ್ ವಾರ ಇದ್ದು ಹೋಗ್ಬಿಡ್ಬೇಕಿಲ್ಲ, ದೂರ ಬರ ದಾರಿ, ಮತ್ತೆ ಯಾವಾಗ ಬರ್ತಾರ ಏನ? ಹಂಗಂದ್ರ ನಡೆಯಂಗಿಲ್ಲ. ಯಾವತ್ ಹೇಳಿರ್ತಾರ ಅವತ್ತ ಹೋಗಿ ಅಲ್ಲಿ ಏನ ಅಂತಾನ ಲೇವ ಜಾಯಿನ್ ಆಗ್ಬೇಕಂತ.
ಚೈನ್ ಅಲ್ಲಿ ಜಾಯಿನ್.
ಹ್ಮ್ ಬಾ, ಯಾಕ ಹೊಂಟುಟ್ಲೆ ಬಂದೇಳ? ಎಲ್ಲಾರ ಅತ್ತಾಗ ಹೊಕ್ಕಿ ಅಂತ ಮಾಡಿದ್ನಿ.
ಏನಾರ ಅರ್ಜೆಂಟ್ ಕೆಲಸ ಇತ್ತನ?
ಹ್ಮ್ ನಿನ್ಲಿಂತ್ರ ನಡೆಯಂಗಿಲ್ಲ ಬಾಳೆವು, ನೀ ಇದ್ರ ಬಾಳೆ ನಡಿತೈತ್ ಮನೆ ಅಂದ. ನಿನಗ ಮತ್ತೀಗ ನನ್ನ ತಲೆ ಕೆಡಿಸ್ಬೇಡ. ಗ್ಯಾಸಿಂದ ಏನಾತ? ಒಂದ್ ಮುಂಜಾನೆ ಹೋಗಿದಿ, ಆ ಫೋನಿನ ವ್ಯವಸ್ಥೆ ಮಾಡಿ ಗ್ಯಾಸಿಂದ ಬುಕ್ ಮಾಡ್ತಾನಂತ ಹೇಳಿ.
ಅದಕ್ಕ ಅಂತ ನೀ ಏನೋ ಮರ್ತೇನಂತ ಹೇಳಿ. ಏ ಈಗ ದ್ಯಾಸ ಆತ್ ನೋಡು. ಮನೆಯಿಂದ ಹೊರಗ್ ಬಿದ್ನಿ, ಆ ಒಡವಡ ಮಲ್ಯ ಒಂದು ತಲಿ ತಿಂದ್ ಕೈ ಬಿಟ್ ನೋಡ್ ನಂದು. ಬರೇ ಅದು ಇದು ವಿಚಾರ ಹೇಳಿದ್ನ. ಅಯ್ಯೋ, ಫೋನಿಂದ ವ್ಯವಸ್ಥೆನೂ ಇಲ್ಲ, ಸಿಲಿಂಡರ್ದು ಇಲ್ಲ. ಹ್ಮ್, ಇನ್ ಇವತ್ತು ಗ್ಯಾಸ್ ತಂದು ಕೊಡ್ಲಿಲ್ಲ ಅಂದ್ರ ನನ್ನ ಹೆಂಡತಿ ಕೈಯಾಗ ನನಗೆ ಇವತ್ತ ಉಳಗಾಲಿಲ್ಲ ತಗಿ.
ಏನಾತ ನಿಂತಿಲ್ಲ ಕಂಬ ನಿಂತಂಗ?
ಲೇ ಲೇ, ನಿನ್ನಂಗ ಮಾತು ಸಿಕ್ರ ಮಾರ್ ಹೊಲ ಸಿಕ್ಕಂಗ ಅಲ್ಲ ನನಗ. ಏನ ಫೋನ್ ಸಿಕ್ಕೇತಿ, ಒಟ್ಟು ಚಲೋ ಆಗ್ವಲ್ತದ. ಅದಕ್ಕ ಫೋನಿನ ಅಂಗಡಿಯಾಗ ಕೊಟ್ಟು ಬಂದನಿ. ಇನ್ನೊಂದ್ ಎರಡ್ ತಾಸ್ ಬಿಟ್ಟು ಬರ್ರಿ ಗೌಡ್ರ, ಚಲೋ ಮಾಡಿ ಇಟ್ಟಿರ್ತೇನೆ ಅಂದನ. ಈಗ ಹೊಕ್ಕನಿ, ಊಟ ಗಿಟ ಮಾಡಿ.
ಚಲೋ ಇದ್ದಿದ್ ಫೋನ್ ಬಂದ್ ಐತಂತ? ಅಯ್ಯೋ, ಈ ಚಿತ್ರ ಆತಲ್ಲಿದೆ.
ಎಲ್ಲ ನಿನ್ನಿಂದ ನೋಡು. ಹಾ, ಬಾಂಡೆ ತಿಕ್ಕ ಮುಂದು ಫೋನ್ಯಾಗ ಮಾತಾಡ್ತಿದ್ದಿ, ಅರಿಬಿ ಒಗ್ಯಾ ಮುಂದು ಹಂಗ ಕಿವ್ಯಾಗ ಹಿಡ್ಕೊಂಡ್ ಮಾತಾಡಿದ್ದ ಮಾತಾಡಿದ್ದ. ನೀರು ಪಾರು ಸಿಡಿದು ಒಳಗ್ ಹುಕ್ಕ ಅನ್ನೋದು ಖಬರ ಇಲ್ಲ ನಿನಗ.
ಆ ನೀರು ಫೋನ್ ಒಳಗ್ ಹೋಗ್ಯಾವ?
ಏನ್ ಇರ್ತತಿ ಹಗಲೆಲ್ಲ ಭಾರಿ ಮಾಡ ಮುಂದ್ ಮಾತಾಡೋದು? ಅಂತೂ ಮೆಕ್ಕಿ ಮಾತಾಡೋದ ಇದ್ರ ಸುಮ್ಮನೆ ಕುಂತು ಮಾತಾಡಿ ಬಿಡ್ಬೇಕು. ಹಿಂಗ ಎಲ್ಲ ಭಾರಿ ಮಾಡೋ ಮುಂದ ಹಿಡ್ಕೊಂಡ್ ಹಿಡ್ಕೊಂಡ್ ಮಾತಾಡಿ ಕೆಟ್ಟೈತ್ ನೋಡ್ ಫೋನಿಗ. ಅವನವನ ಒಂದ್ ಸಾವಿರ ರೂಪಾಯಿ ಹೇಳ್ತಾನ ರಿಪೇರಿ ಮಾಡಾಕ.
ಒಂದು ಸಾವಿರ ರೂಪಾಯ? ಅಲ್ಲ ಮರಯ್ಯ, ಆ ಅಂಗಡಿ ಒಂದು ತಲೆ ಸುದ್ದೈತನ ಇಲ್ಲ ಅಂತ ನಾನು. ಹಾ, ಏನ್ ತಲೆಗಿಲಿ ಕೆಟ್ಟದನ್ ನೋಡ ಅವಂಗ.
ಅವಂಗ್ಯಾಕ್ ತಲೆ ಕೆಡ್ತತಿ?
ಮತ್ತೇನ ಅದ್ರದ್ ಮೂಳಿದ ಒಂದು ಸಾವಿರ ಕೊಟ್ಟು ಫೋನ್ ತಗೊಂಡೇವಿ, ಆಫರ್ ಐತೆ ಅಂತ ಹೇಳಿ. ಮತ್ತೀಗ ರಿಪೇರಿಗೆ ಒಂದ್ ಸಾವಿರ ಕೇತಾನಂದ್ರ ಆ ಮುಲ್ಲಾಗ ಯಾಕೆ ಕೊಡ್ಬೇಕು ಸಾವಿರ ರೂಪಾಯಿ? ಹ್ಮ್ ತಣ್ಣಗ್ ಹೊಸ ಫೋನ್ ಬರ್ತೈತಲ್ಲ ಇನ್ನೊಂದು.
ಆ ನನ್ ಹೆಂಡತಿ ಸಾಲಿ ಕಲೀಲಿಲ್ಲ ಅಂದ್ರು ತಲಿ ಭಾರಿ ಹುಷಾರ ಐತಿ ಈಕಿದ. ಯಾವ ಬಾರ್ನ ಅಂಗಡಿಯಾಗ ಇಟ್ಟೇನೆ ಏನ ಫೋನ್ ಒತ್ತಿನ. ಹಾ, ಈಕಿಗೆ ಒಂದು ಸಾವಿರ ಅಂದ್ರ ಹೋಗ್ಲೆ ತಗ ಐದ್ನೂರ ಕೊಡ್ತಾಳ ಅಂತ ಹೇಳಿ ನಾನು ಒಂದು ಗುಳಿಗೆ ಒಗದ್ರ ಈಕಿ ಆತ ಬಿಡು. ನಾ ಚಾಪಿ ತೊಳಗ್ ನುಗ್ಗಿದ್ರ ಈಕಿ ರಂಗೋಲಿ ತೊಳಗ ಹೋಗಕಿ.
ಇಲ್ಲಡ, ಈ ಊರಾನ ಮಂದಿ ಅಷ್ಟ್ ಹಗರ ಇಲ್ಲ. ತಗೊಂಬರೋ ಫೋನ್ ನಾ ಎಲ್ಲ ಹುಬ್ಬಳ್ಳಿಗೆ ಒಯ್ದು ಒಂದು ನೂರು ರೂಪಾಯಿದಾಗ ರಿಪೇರಿ ಮಾಡಿ ಕೊಡ್ತಾರ, ಮಾಡಿಸ್ಕೊಂಡು ಬರ್ತಾನಿ.
ಯಾರಿಗ್ ಗೊತ್ತು ಫೋನ್ ಎಲ್ಲ ಐತೆ ಏನ, ಹುಡ್ಕೊಂಡ್ ಬರ್ತಾನ ತಡಿ.
ಏನಂದಿ?
ಏನಿಲ್ಲ, ಇಸ್ಕೊಂಡು ಬರ್ತಾನಿ.
ಹ್ಮ್ ಏನಂದಲ್ಲಿ ಗೌಡಪ್ಪ? ಅಲ್ಲ, ಎದುರಿಗೆನ ಕುಂತಿಯಲ್ಲ, ಏಕ ಮಾತಾಡಿದ್ ಕೇಳಿಲ್ಲನ? ಲೇ ಲಕ್ಷ್ಮವ್ವ, ಏನ ಅಂದಲ್ಲ ಗೌಡಪ್ಪ? ಫೋನ್ ಮಾಡಕ್ ಕೊಟ್ಟಾನ ಒಂದು ಸಾವಿರ ಸಾವಿರ ಅಂತ. ಲಕ್ಷ್ಮವ್ವ, ಏನ ಅಂದಲ್ಲ ಗೌಡಪ್ಪ? ಕಿವಿ ಕೇಳಲೇ ಇಲ್ಲ ನನಗೆ. ಇದ್ರ ಕಿವಿ ಮಣ್ಣಾಗ್ಲಿ, ಮೂರ್ ಬಾರಿ ಹೇಳಿದ್ರು ತಿಳಿವಲ್ದಲ್ಲ ಏವ. ಕಿವ್ಯಾಗಿಂದ ಮಿಷನ್ ಎಲ್ಲ ಬಿದ್ದಿದೆತನ ಮತ್ತೆ? ಹೌದು, ಈ ಕಿವ್ಯಾಗೂ ಇಲ್ಲ, ಆ ಕಿವ್ಯಾಗೂ ಇಲ್ಲ. ಮಿಷನ್ ಎಲ್ಲಿ ಕೆಡ್ಕೊಂಡ್ಲ ಏನ ನೋಡು. ಇನ್ನ ಅದನ್ನ ಹುಡ್ಕೋದ ಒಂದು ಟೆನ್ಷನ್ ಈಗ. ಎಲ್ಲಿ ಹುಡ್ಕ್ಯಾಡಕ್ ಹೋಗ್ಲೇವ?
ಸಾಕಾಗೈತಿ ಮುಂಜಾನೆಯಿಂದ ಬಾರೇವು. ಮತ್ತ ಮಗಂದ ತಪ್ಪು ತಂದ್ರೆ ಈಕಿ ಚಲೋ ಆತೀಗ. ಲಕ್ಷ್ಮವ್ವ ಏನ ಅಂದಲ್ಲೇ ಗೌಡಪ್ಪ, ಹೊಳ ಬಳ ಕೇಳ್ತಾನಿ ಸುಮ್ಮನೆ ಕುಂತಿಯಲ್ಲ. ಯವ್ವ ಯವ್ವ, ಇಕ್ಕಿ ಮುಂದ ಹೋಗ್ಕೊಳ್ಳೋದು ಆಗೋದಿಲ್ವಾ ಯವ್ವ, ಹುಚ್ಚು ಮಬ್ಬು ಕೂಡ ಹಿಡಿತೈತಿ. ಎದಕ್ ಬೇಕಾಗೈತಿ? ತಣ್ಣಗ ಹಿತ್ತಲಾಗ ಭಾರಿ ಐತನ್ ನೋಡ್ತಾನೆ. ಎತ್ತಿ ಓ ಯವ್ವ, ಏನ್ ಹರಿಬಿಟ್ಟದ ಆಕಿ? ಗೌಡಪ್ಪ ಏನ ಅನ್ನಂತ ಕೇಳಿದ್ರ ಆ ಹೊತ್ತಾಗ ಹೊಳಿ ಕುಂದಿರ್ತಾಳ. ಈಕಿಗೆ ಸ್ವಸ್ತ್ಯಾರ್ ಬಂದಿಂದ ಸೊಕ್ಕುನು ಬಾಳ ಬಂದತ್ ನೋಡು, ಅಷ್ಟ ಇಷ್ಟ ಬಂದಿಲ್ಲ ಈಕಿಗೆ. ಎತ್ತಿ ಕಾಲೇಜಿಂದ ಮೆಸೇಜ್ ಬಂದೈತಿ, ನಾಳೆ ಹೋಗ್ಬೇಕು ನಾನು ಹುಬ್ಬಳ್ಳಿಗೆ. ಮೆಸೇಜ್ ಮಾಡ್ಯಾರ ಹಂಗಾರ ನಾಳೆ ರೂಮಿಗೆ ಹೋಗಿ ಸಾಮಾನ ಸೆಟ್ ಇಟ್ಕೊಂಡು ಯಾವಾಗ ಹೋಗಿ ಸಾಲಿಗೆ? ಇವತ್ತ ಹೋಗ್ಬೇಕಾಗಿತ್ತು ನೀ ತಣ್ಣಗ. ಇಲ್ಲತ್ತಿ ನಾಲ್ಕು ಗಂಟೆಗೆ ಹೋಗಿ ಒಮ್ಮೆ ಬೆಟ್ಟಾಗಿ ಬರ್ಬೇಕಾ? ನಾಡ್ದ ಮುಂಜಾನೆ ಹೋಗೋದದ. ನಾಳೆ ದೌಡ್ ಮಾಡಿ ಹೋದ್ನಿ ಅಂದ್ರ ಮುಂಜಾನೆ ಹತ್ರ ಬಸ್ಸಿಗೆ ಓಸು ಸಾಮಾನ್ ಹಿಡ್ದೇನೆ ಮೊದ್ಲ ಸಾಮಾನ ಸೆಟ್ ಇಟ್ಕೊಂಡು ಸಾಲಿಗೆ ಹೋಗಿ ಬೆಟ್ಟಾಗಿ ಬರ್ತಾನೆ. ಹಿಂಗನ? ಹ್ಮ್ ಆತ್ ಬಿಡ ಹಂಗಾರ. ಪ್ರೇಮವ್ವ ಚಾ ಮಾಡಿ ಅನ್ಬೆ? ಚಾ ಆಗಲೇ ಮಾಡಿದ್ವೆ, ಮಾಡಿಕೊಡ್ತಾನ ತಡಿ ನಿನಗ. ಹೋಗ್ಲೇ ಐತಿ? ಹ್ಞೂ ಆತ್ ತಗೋರ್ವ, ಮುಂಜಾನೆ ಹತ್ರ ಬಸ್ಸಿಗೆ ಸದ್ದ ಆಗ್ಬಿಡು. ಹ್ಞೂ ಐತಿ. ಯವ್ವ ಆದ್ರೂ ಬಾರಿ ಬಿಂಜಾಲ ಅದಿರಿ ಅತ್ತಿ ಸೊಸಿ. ಆ ಗೌಡಪ್ಪ ಏನ ಅನ್ನಲ್ಲ ಅಂತ ಕೇಳಿದ್ರ ಸುಮ್ನ ರಾಣಿ ಮತ್ತಿ ನೀನ ಚಾ ಮಾಡಿ ಅನ್ನುವ ಅಂದ್ರ ಸುಮ್ನ ಅದಿದಿ. ಯವ್ವ ಅಂದ್ರು ಬಾರಿ ಅದಕ್ಕೆ ಕಲ್ತಿರ್ ಬಿಡುವ ಅತ್ತಿ ಸೊಸಿ. ಬೇಷಿ ನನಗ ವಯಸ್ಸಾಗೈತಂತ ಹಿಂಗ್ ಮಾಡಾಕುಂತಿರೋದಿಲ್ಲ. ಯಮ್ಮ ಮಾಡಿ ಕೊಡ್ತೇನೆ ತಡಿ. ಇವಾಗಿನ ಮಿಜನ ಎಲ್ಲ ಕಳ್ಕೊಂಡ್ಲ ಯವ್ವ ಐತಿ. ಯವ್ವ ಹೌದ್ ಬಿಡು ಪ್ರೇಮವ್ವ, ನಿನಗೆ ಯಾಕೆ ಚಾ ಬೇಕಂತೀಯ? ಯಾಕ ಮುದಿಕೆ ಆದ್ರ ನಾನು ಚಾ ಕುಡಿಬಾರ್ದಂತ ಐತನ? ಯಮ್ಮ ನಾ ಅಂದಿಲ್ವೇ, ಮಾಡಿ ಕೊಡ್ತೇನೆ ತಡಿ. ತಲೆ ಹಿಡ್ಸಾಕ ನನ್ನ ಗಂಡ ಒಬ್ಬ ಸಾಕಾಗಿದ್ನ, ಈಕೆ ಬೇಕಿ ಬೇಕಾದ್ ನೋಡಿಗ ಎಲ್ಲ ಕಳ್ಕೊಂಡಾಳ ಏನಾಕಿ ವ್ಯಾಗಿಂದ. ಯವ್ವ ಮಿಷನ್ ಇಲ್ಲ ಅಂದ್ರ ಇನ್ನು ನಮ್ ಗಂಟ್ಲದ ಮಿಷನ್ ಕೆಡ್ತತಿ. ಒದರಿ ಒದರಿ. ಲೇ ಲಕ್ಷ್ಮವ್ವ, ಗೌಡಪ್ಪ ಏನ ಅನ್ನಲ್ಲ, ಬಾಯಾಗ ಏನ್ರ ಇಟ್ಕೊಂಡಿನ ಹೇಳ್ತೀನಿ ಇಲ್ಲ? ಈಕಿ ಕೂಟ ಇನ್ನೊಟ್ಟು ಚೀರಿದ್ನಿ ಅಂದ್ರ ಯವ್ವ ಯವ್ವ ತಲೆ ತಿರುಗಿ ಪೇಷಂಟ್ ಆಕೇನ್ ನಾನು. ಮತ್ಲಿಲ್ಲಿಂದ ಹೋಗ್ಬೇಕ. ನೋಡ ನೋಡ, ಎರಡು ಮಂದಿ ಹ್ಞೂ ಇಲ್ಲ ಹಾ ಇಲ್ಲ ಹೆಂಗ್ ಹೋದ್ರಿ?
ಇವ್ನವನ ಜಿಪ್ ಹಡ್ಸಿ ಮಗ ಎಷ್ಟೊತ್ತಾತೋ ಮಾರಯ್ಯ ಬಂದ್. ಮನ್ಯಾಗ ಹೆಂಡತಿ ಕಿರ್ಕಿನ ಇರ್ಬೇಕ. ಎರಡ್ ಪೆಗ್ ವೈನ್ ತಗೊಂಡಾನ, ಹ ಎರಡ್ ನೂರ್ ಗುಟ್ಟಕ್ ಕುಡಿತಾನ. ಏ ಕೆಟ್ಟ ಜಿಡ್ಡು ಕಸ್ಟಮರ್ ಪಾ ಇವ. ಕಸ್ಟಮರ್ ಬಂದ್ರ ಅದನ್ನೇವ ಮಾಡಿ ಮೊದ್ಲು ಇವ್ನ ಎಬಿಸ್ ಕಳಿಸ್ತಾನಿ. ಕಂಜೂಸ್ ಸುಳೆ ಮಕ್ಳನ್ ತಂದ ಒಂದ್ ನೂರ್ ರೂಪಾಯ್ದು ಕುಡಿಯಾಕ ಶಣೆತನ ಮಾಡ್ತಾರ. ಚಲೋ ಆತ್ ಬಿಡು, ಕಂಪನಿ ಕೊಡಾಕ ಅದಾನಲ್ಲ ಪಾರ ಅವ್ನ್ ಗಂಡ ಪರಮೇಶಿ. ಆದ್ರ ಜಿಬ್ಬು ಸುಳೆ ಮಗ ಅದಾವ ಬಿಡು ಅಂತೇಳಿ ರೊಕ್ಕ. ಮಗನ ಫೋನ್ ಸಿಗ್ಲಿಕ್ರ ಹೊಸ ಫೋನ್ ತಗೊಂಡು ಮನಿಗ್ ಹೋಗ್ಬೇಕ, ಇಲ್ಲಾರ ನನ್ನ ಹೆಂಡತಿ ಕೈಯಾಗ ಉಳ್ಗಾಲಿಲ್ಲ. ಇಲ್ಲಿ ನೋಡಿದ್ರ ಒಂದ್ ಪೆಗ್ ಕುಡಿಬೇಕಂದ್ರ ರೊಕ್ಕಿಲ್ಲ. ಆ ತಡಿ, ಇವಂಗ ಏನಾರ ಮಾಡಿ ಒಟ್ಟು ನೈಸ ಮಾಡಿ ಕುಡಿಬೇಕು. ಅವನಂತೆಲ್ ರೊಕ್ಕ ಇಲ್ದಾಗ ನಾ ಕುಡ್ಸಾಕ್ ಬರ್ತತಿ. ಬರ್ರಿ ಗೌಡ್ರ, ಯಾಕ ಅಪರೂಪ ಆಗಿದ್ರಿ? ಏನಿಲ್ಲ, ಎರಡ್ ಎತ್ತಿನ ತರ್ಬೇಕಂತ ಹೇಳಿ ಒಂದ್ ಊರ್ ಹೋಗಿದ್ನ್ಯಾ, ಅಲ್ಲೇ ಎರಡ್ ದಿನ ವಸ್ತಿ ಇದ್ದು ಬಂದೆ ನೋಡಿ. ಹಿಂಗಾಗಿ ಊರಾಗಿಲ್ಲ ಇಲ್ಲ ನಾನು. ಎತ್ತ ತರಕ ಯಾವ ಊರಿಗೆ ಹೋಗಿದ್ರಿ? ಇಲ್ಲೇ ಜಿಪ್ನರ್ ಹಳ್ಳಿಗೆ ಹೋಗಿದ್ನಿಪ್ಪ. ಎತ್ತ ಅಂತ ಪರಿ ಏನ ಬೇಷಿದ್ದಿದ್ದಿಲ್ ಬಿಡು.
ಚಿಪ್ಪಣರ ಹಳ್ಳಿಗೆ ಅಂದ್ರ ನನ್ ಹೆಂಡತಿ ಊರು ಎದ್ದು ತರಾಕ ಈ ಗೌಡಗ ಬೇರೆ ಎಲ್ಲಿ ಊರ್ ಸಿಗ್ಲಿಲ್ಲ ಏನ?
ಹ್ಮ್ ಮತ್ತೆ ಹಂಗ ಬಂದ್ರನ ಮತ್ ಏನ್ ಮಾಡೋದಪ್ಪ? ಹಂಗ ಯಾವ ಊರ್ನ್ಯಾಗ ಹೋಗಿರ್ತೇವಿ ಅಲ್ಲೊಂದ್ ಸಮಸ್ಯೆ ಇರ್ತೈತಪ್ಪ. ಹಂಗ ಮತ್ತೆ ಒಂದ್ ಎರಡ್ ದಿನ ಇದ್ದ ಅಲ್ಲಿ ಒಂದು ದೊಡ್ಡ ಸಮಸ್ಯೆನ ಇತ್ತು, ಅದನ್ನ ಬಗೆಹರಿಸಿ ಬಂದನ್ ನೋಡು. ಏನ್ ಮಾಡ್ತಿ?
ಅಲ್ಲ, ಜಿಪ್ಪಣರ ಹಳ್ಳಿಗೆ ಹೋದರ್ಗೆ ಸಮಸ್ಯೆ ಆಕೇತಿ, ಅವ್ರದ ಸಮಸ್ಯೆ ಇವ್ ಬಗೆಹರಿಸಿ ಬಂದಾನ. ಯಾಕ ಇದು ಎಲ್ಲ ಮಿಸ್ಸ ಹೊಡ್ಯಾಕ ಕುಂತತಿ?
ಮತ್ತ ಊರಾಗ ಗೌಡ್ರಾಗಿ ಮತ್ತೆ ಈಟ ಜನಸೇವಾ ಮಾಡ್ಬೇಕು. ಹ್ಮ್ ಮಾಡುನ್ ಮಾಡುನ. ಮತ್ತ ಹೆಂಗೈತ್ಪ ವ್ಯಾಪಾರ? ನಮ್ ವ್ಯಾಪಾರ ನೋಡ್ರಿ ಅಗದಿ ಬಿಂದಾಸ್ ಐತ್ರಿ. ನಿಮ್ಮಂತ ಕುಡುಕುರ್ಲಿಂದ ನೀವು ಉದ್ಧಾರ ನೋಡಪ್ಪ. ಇದು ಒಂದ್ ರೀತಿ ಖರೇನ.
ಗೌಡ್ರ, ಖರೇನ ಜಿಪ್ಪಣರ ಹಳ್ಳಿಗೆ ಹೋಗಿದ್ರೆ?
ಹೂನ ಪರಮೇಶಿ, ಎತ್ತು ನೋಡಕ್ ಹೋಗಿದ್ನಿಪ. ಬಹಳ ವಯಸ್ಸಾಗಿದ್ವು, ಬ್ಯಾಡ್ ತೆಗಿಯತ್ತಾಗಂದ್ ವ್ಯಾಪಾರ ಮಾಡ್ಲಿಲ್ಪ.
ಅಲ್ಲಿ ಮಂದಿ ಬೆಟ್ಟ ಆದರ್ರಿ?
ಬೆಟ್ಟ ಆದ್ನಿಪ.
ಅಲ್ರಿ, ಅಲ್ಲಿ ಹೋದವ್ರು ಅಷ್ಟು ಸುಸೂತ್ರ ಹೊಳ್ಳಿ ಬರುದಿಲ್ಲ. ಯಾರ ಪರಿಚಯ ಹೋಗಿದ್ರಿ?
ನಾನ ಆ, ನಮ್ಮ ಇವ ಅದನಲ್ಲ ಪರಮೇಶಿ, ಯಾರವ? ತಿರ್ಕಪ್ಪ. ಇವ ನಮ್ಮ ತಿರ್ಕಪ್ಪ ಅಲ್ಲ.
ತಿರ್ಕಪ್ಪನ್ ಕೂಟ್ ಹೋಗಿದ್ರೆ? ಹ್ಮ್.
ತಿರ್ಕಪ್ಪನ ಅವ್ನ್ ನೆನ್ಸಿದ್ ಕೂಡ್ಲೇನ ಅವನ ಕಂಡಂಗ ಆಗಾಕತ್ತಾನ ನೋಡ್ ನನಗ.
ನಸೀಬಾ ಚಲೋ ಐತ್ ಬಿಡ್ರಿ ಗೌಡ್ರ, ಸುಸೂತ್ರ ಊರಿಗೆ ಬಂದಿರಿ. ಇಲ್ಲಾರ ಆ ಊರಿಗೆ ಹೋದಾರ ಅಷ್ಟು ಸರಳ ದಾರಿ ಬರುದಿಲ್ಲ ತೆಗೀರಿ. ಎಲ್ಲ ಗೌಡ, ನಾನು ಅಲ್ಲಿ ಸಾಯಾಕತ್ತಾನಿ ಅಂತ ಕುತ್ಕೊಂಡಿವ ವೈನ್ ಕುಡ್ಕೊಂತ ಫೈನಾಗಿ ಕುಂತಾನ. ಅದೇನ ಕಾಗ್ಯಾವ ಬಂದ್ಲು, ಐಡಿಯಾ ಕೊಟ್ಲು ಬಂದೆ. ಇಲ್ಲಾರ ಅವ್ರ ಮನ್ಯಾಗ ಹೆಣ ಆಗ ಗತಿ.
ಖರೇನ ಬಿಡ ಪರಮೇಶಿ, ಯಪ್ಪ ಯಪ್ಪ ಅವರು ಜಿಡ್ಡು ಮಂದಿಪ.
ಜಿಡ್ಡ ಅಷ್ಟ ಅಲ್ರಿ, ಬಾರಿ ಕೆಟ್ಟ ಮಂದಿ.
ಪರಮೇಶಿ, ಮತ್ತೆ ನೀನ್ ಹೆಂಡತಿ ಅಲ್ಲಿ ಈಕೆ ಅಲ್ಲನ?
ಏ ಗುಂಡಪ್ಪ, ಎದನ್ ನೆನಪ ಆರ್ಬೇಕಂತ ಇಲ್ಲಿ ಬಂದು ಕುಡಿಯಾಕತ್ತಿರ್ತೀನಿ, ನೀ ಅದನ್ನ ನೆನಪು ಮಾಡಿ ಏನ್ಲೇ ಕುಡ್ದಿದ್ದು ಉಪಯೋಗ ಆಗ್ಲಿಲ್ದಂಗ ಮಾಡ್ತಿದ್ದಿ.
ಮತ್ ಹೆಂಗ?
ಲೇ ಗುಂಡ, ಹೆಂಗಾರ ಇರ್ವಲ್ದು ಬಿಡು ಮಾರಯ್ಯ, ನಿನ್ನ ಕೆಲಸ ಏಟೈತೆ ಆಟ ಮಾಡ.
ಇಡೀ ಎರಡ್ ತಾಸ್ ಕುಂತಿಪ, ಒಂದ ಪೆಗ್ ವೈನ್ ಇಟ್ಕೊಂಡು ಕುಡಿತೀಯೋ ಏನ್ ಬಿಡ್ತೀಯೋ? ಅವನ ಪರಮೇಶಿ ಯಾಕ ಎಮೋಷನಲ್ ಆಗ್ಯಾನ. ಅವನ ಗ್ಲಾಸ್ ಹಾಂಗ ನಾನು ತಗೊಂತೇನ್ ತಡಿ. ನಮ್ ಪರಮೇಶಿದ ನಶೀಬ ಭಾರಿ ಕೆಟ್ಟಪ, ಭಾರಿ ಕೆಟ್ಟ ಪಾಪ. ಏನಾತ ಏನ ಹೆಂಗಾಗ್ಬಾರ್ದಿತ್ತ.
ಎಲ್ಲ ಬಡ್ಡಿ ಮಗನ ಗೌಡ ಹಗರ ಇಲ್ಲಿ ಮ ಆ ನೋಡು, ನನ್ನ ಹೊಗಳದಂಗ್ ಮಾಡಿ ಗ್ಲಾಸ್ ಹೆಂಗ್ ತಗೊಳಕ್ ಕುಂತಾನ. ಗೌಡ್ರ, ಇದು ನಂದ್ರಿ ಗ್ಲಾಸ್.
ಆ, ಆ, ಹೌದಲ್ಲ ಪರಮೇಶಿ, ನನಗ ಮರ್ತ ಹೋಗಿತ್ತು.
ಕಿಶೆದಾಗ ಬಗಾನ ರೊಕ್ಕಿಲ್ಲಂದ್ರ ಹಿಂಗ ಮರಿತೈತ್ರಿ ಎಲ್ಲಾರ್ಗಿ. ಹ್ಮ್ ಏನ ಪೂರ್ತಿ ಮನ್ಯಾಗ ಜಗಳ ಮಾಡಿ ಒಂದ್ ರೂಪಾಯಿ ಕೊಡ್ದಂಗ ಕಜಾರನ ಗೌಡ್ಚಾನಿ.
ಯಾಕಲೇ ಪರಮೇಶಿ, ಹ ನಿನ್ನಂಗ ಹೆಂಡತಿ ಗುಲಾಮನ್ ಮಾಡಿಯ ನನ್ನ. ನಮ್ಮ ಮನ್ಯಾಗ ಗಂಡ ಗಂಡ ಆಗ್ಯದನ, ಹೆಂಡತಿ ಹೆಂಡತಿ ಆಗ್ಯದಾಳ. ಮುಂಜಾಲಿಂದ ನನ್ನ ಹೆಂಡತಿ ಸಿಲಿಂಡರ್ ತಂದು ಕೊಡ ಅಂತ ನಾಯಿ ಹಂಗ ಬೆನ್ ಹತ್ತಿಲ್ಲ ಹಿಂದ. ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ, ಮನಿದ್ ಯಾ ಕೆಲ್ಸ ನನಗ್ ಹೇಳಬೇಡ ಅಂತ ಹೇಳ ಬಂದ ನಾನು.
ಈಗ ಹೇಳ ಬಂದಿರಿ, ರಾತ್ರಿ ಮನಿಗ್ ಹೋಗ್ರಿ ಗುರ್ತಕ್ಕತಿ.
ಮನಿ ಅನ್ನತ್ಲೆ ಎದಿ ಜಲ್ ಅಂತತಿ. ಹೆಂಗಾರ ಮಾಡಿ ಸಿಲಿಂಡರ್ ತಗೊಂಡ ಹೋಗ್ಬೇಕು ಇವತ್ತ.
ಏನಾತ್ರಿ ಗೌಡ್ರ, ಸುಮ್ನ ಆದ್ರಿ ಅಲ್ಲ?
ಆ ಏನಿಲ್ಲ ಪರಮೇಶಿ, ನಿನ್ನಂಗ ಆಗಿರ್ತಗಿ ನಮ್ಮ ಮನ್ಯಾಗ ವಾತಾವರಣ. ನಿಂದೇನೋ ಯಪ್ಪ ಎದಿರಿ ಹಿಕ್ಕಿ ಹಾಕ್ತಿದಿ ಒಂದ್ ಅಳತಿ.
ಗೌಡ್ರ, ಬಾರ್ನ್ಯಾಗಿದ್ದಾಗ ಎಲ್ಲಾರ್ಗಿ ಹಂಗ ಅನಸ್ತತ್ರಿ, ಮನಿಗ್ ಹೋಗಿಂದ ಎಲ್ಲ ಟುಸ್ಸಾಕತ್ರಿ. ನಿಮ್ಮ ಅವ್ರ ನಿಮ್ಮ ಮನ್ಯಾಗ ಏನ್ ತಿದಾಳ ಚಂದೆಗೆ ನಡ್ಕೊಳ್ಳೋದು ಗೊತ್ತಿಲ್ಲ ನನಗ. ಚಂದೆಗೆ ನಡ್ಕೋಬೇಕಾದ್ರ ಏನ್ ದಿನ ಇಲ್ಲ.
ಇದೇನ್ಪ ಇನ್ನೂ ಕುಡ್ದೇ ಇಲ್ಲ? ತಿರ್ಕಪ್ಪನ ಗೊಂಬಿ ಅಲ್ಲಿ ನಿಂತಿತ್ತು, ಇಲ್ಲಿ ಬಂದು ಕುಂತಿತ್ತು. ಇವತ್ತ ತಿರ್ಕನ್ನ ಬಹಳ ನೆನ್ಸಾಕತ್ತೇನ್ ನಾನು. ಅವನು ನನ್ನ ನೆನಸ್ತಿದ್ದಾನ. ಅದಕ್ಕ ಎಲ್ಲಿ ನೋಡ್ತೇನಲ್ಲಿ ತಿರುಕನ ಕಾಂತಾನ ಬರೇ. ಗೌಡ್ರ, ಏನ್ ಕೊಡ್ಲಿರಿ? ಏನ್ ಕೊಡ್ತೀರಿ? ಏನ್ ತಗೋಬೇಕು ಅನ್ನೋದು ತಿಳಿವಲ್ದು.
ಗುಂಡಪ್ಪ, ನಂದು ನಮ್ಮ ಗೌಡ್ರ ಕೊಡ್ತಾರ ತಗೋ.
ಜಿಪ್ಪಣರ್ ಹಳ್ಳಿ ಹಳಿಯ ಇವನು ಜಿಪ್ ಹಡ್ರದಾನ. ನಾನ ಏನಾರ ಒಟ್ಟು ವ್ಯವಸ್ಥೆ ಮಾಡ್ಕೊಂಡ್ರಾತಂತ ಬಂದಾನಿ. ಇವ ಇವನು ಇವನ ನನ್ ತಲೆ ಮೇಲೆ ಟಪ್ಗೆ ಹಾಕಕತ್ತಾನ.
ಗೌಡ, ಹಾ ತಿರ್ಕಪ್ಪನಲ್ಲಿ ಬಿಟ್ಟು ಬಂದೆ ಅನ್ನೋದು ಏಠರಾಟ ಮನಸ್ನ್ಯಾಗ. ಇಲ್ಲಿ ಬಂದು ಮಂದಿಗೆ ಶೇರೆ ಕೊಡ್ಸಕತ್ತ ನೀವು. ನಾವು ನೀವು ಮಾಡ್ತೇನೆ ಮಾಡ್ತೇನೆ ನಿನ್ನ.
ಅಲ್ರಿ ಗೌಡ್ರ, ನೀವೇನ್ರಿ ನಾಲ್ಕು ಮಂದಿ ಅಡ್ಡಾಡ್ತೀರಿ, ಒಬ್ಬ ಒಂದು ಬಿಲ್ ಕೊಡಾಕ್ ಬರಂಗಿಲ್ಲನ್ರಿ? ಇದೇನು ಮಾರಯ್ಯ, ಒಟ್ಟು ಹೆಸರು ಚಲೋ ಐತೆ ಅಂದ್ರ ಇಂಥವೆಲ್ಲ ದಂಡ ಕಟ್ಬೇಕಾಕತ್ ನೋಡು. ಯಾಕಾಗವಲ್ದಾಕ್ ಬಿಡು. ಇವಂಗ ಒಬ್ಬ ಒಂದ್ ಬಿಲ್ ಕೊಟ್ರ ಹ ನನ್ ಗೌಡನ್ ಗೊತ್ತು ಇರ್ತತಿ, ಎಲ್ಲಾರು ಒಟ್ಟು ಮರ್ಯಾದಿನ ಕೊಡ್ತಾರ. ಆ ತಗೋರೋ ಗುಂಡಪ್ಪ, ಅವ ಏಟ್ ಕುಡಿತಾನ ಕೊಡು. ಏಟ್ ಕುಡಿತಾನ ಬಿಡ್ರಿ ಗೌಡ್ರ, ಒಂದ್ ಪ್ಯಾಕ್ ಇಟ್ಕೊಂಡು ಅರ್ಧ ದಿನ ಆತ್ರಿ. ಕೊಡು, ಏಟ್ ಕೇಳ್ತಾನ. ಆತ್ ತಗೋರಿ.
ಗುಂಡಪ್ಪ, ಥರ್ಟಿ.
ಪರ್ಮಿಷನ್ ಎಲ್ಲೈತ್ರಿ ಗ್ಲಾಸ್?
ಹಳೆ ಗ್ಲಾಸ್ ಬಿಡುಪ, ಹೊಸ ಪೆಗ್ಗು ಕೊಡು.
ಹ್ಮ್ ತಗೋರಿ.
ಬಯಸದೆ ಬಂದ ಭಾಗ್ಯ ಗೌಡನ್ ರೂಪದಾಗ ಬಂದತಿ. ಇವತ್ತೆಗ್ಗಳರೆ ಕುಡುದು ಹೋಗಿ ಪಟ ಪಟ ಪಾರಿನ ಜಜ್ಜೆ ಬಿಡ್ತಾನಿ. ನಮ್ ಗೌಡ್ರಂದ್ರ ದೇವ್ರು, ದೇವ್ರಂದ್ರ ಗೌಡ್ರು.
ಸುಳೆ ಮಗ್ಗ ಈಗ ಏರ್ತಪ್ಪ.
ಗುಂಡಪ್ಪ, ಒನ್ ಮೋರ್.
ತನ್ ರೊಕ್ಕದಾಗಾದ್ರ ಒಂದ ಪೆಗ್ಗ ಒಂದ್ ಒಪ್ಪೋತ್ ಕುಡಿತಾನ, ಮಂದಿದಾದ್ರ ಒಂದ್ ಸೆಕೆಂಡ್ ಒಂದ್ ಗ್ಲಾಸ್ ಕುಡಿಯಾಕತ್ತಾನ ಇವ. ಈ ತಿರ್ಕಪ್ಪನ ಗೊಂಬಿ ನನ್ ಯಾಕ ಚಕ್ಕರ್ಸ್ಕೊಂಡ್ ನೋಡಾಕತ್ತತಿ?
ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋ ನೋಡಿಂದ ದಯಮಾಡಿ ಒಂದು ಲೈಕ್ ಮಾಡ್ರಿ. ಅನಂತರ ಹೊಸದಾಗಿ ನೋಡುವಂತವರು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.